ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಮುಳಬಾಗಿಲು ತಾಲೂಕಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಮುಳಬಾಗಿಲಿನಲ್ಲಿ ಮೀಸಲು ಕ್ಷೇತ್ರವಾಗಿರ್ತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿರೋದೆ. ಆದರೆ ಕೊತ್ತೂರು ಜಿ ಮಂಜುನಾಥ್ ಅವರು ಫೇಕ್ ಸರ್ಟಿಫಿಕೇಟ್ನ ಕೊಟ್ಟು ತಾವು ಈ ಮೀಸಲಾತಿಯ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ಸಂವಿಧಾನಕ್ಕೆ, ಅದರ ಗೌರವಕ್ಕೆ ಧಕ್ಕೆ ತಂದಿರತಕ್ಕಂಥ ವಿಚಾರ ಬಹಳ ಬೇಜಾರಿನ ಸಂಗತಿಯಾಗಿತ್ತು. ಎಷ್ಟೋ ಜನರು ಇದನ್ನು ಹೇಳಲಿಕ್ಕಾಗಲ್ಲ. ಇನ್ನು ನಮ್ಮ ಲೋಕಲ್ ಮಾಧ್ಯಮಗಳಲ್ಲಿ ಈ ವಿಷಯ ಹೆಚ್ಚಿಗೆ ಬರೋದಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸತ್ಯವನ್ನು ಯಥಾವತ್ತಾಗಿ ಮಾತಾಡುವಂಥ ಧೈರ್ಯ ಎಲ್ರಿಗೂ ಬರಲಿ ಅಂತ ತಾಯಿ ಭುವನೇಶ್ವರಿ ನಾನು ಕೇಳ್ತಾ ಎರಡು ಮಾತಂತೂ ಹೇಳ್ತೀನಿ. ನ್ಯಾಯಾಂಗ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಎಲ್ಲರೂ ಕಳ್ಳರಲ್ಲ. ಇಲ್ಲೆಲ್ಲೋ ತಾಲೂಕು ಆಫೀಸಲ್ಲಿ ಕೆಲವು ಕಳ್ಳರು ಎಷ್ಟು ಸತಿ ಸಸ್ಪೆಂಡ್ ಆದರು, ಎಷ್ಟು ಸತಿ ಅವ್ರ ಮೇಲೆ ಕೇಸ್ ಬಿದ್ದರು, ಮೋಸ ಮಾಡಿಕೊಂಡು ಇನ್ನೊಂದು KITಯಲ್ಲಿ ಅದು ಇದು ಹೇಳಿ ಬಂದ್ಬಿಡ್ತಾ ಇದ್ದಾರೆ. ಆದರೆ ನಿಜವಾದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇಟ್ಟರೆ, ನಾವು ಎದ್ದು ನಿಂತರೆ ಯಾರನ್ನ ಬೇಕಾದರೂ ನಾವು ದಂಡಿಸ್ಬೋದು. ನಮ್ಮ ಸಂವಿಧಾನ ಮತ್ತು ನಮ್ಮ ಭಾರತ ದೇಶದ ಸಾರ್ವಭೌಮತ್ವ ಏನಿದೆ ಇದನ್ನು ನಾವು ಯಾವತ್ತೂ ಮರಿಬಾರ್ದು. ರಾಷ್ಟ್ರೀಯ ಮೌಲ್ಯಗಳನ್ನು ಇಟ್ಕೊಬೇಕು. ಯಾಕೆ ಇವತ್ತು ಈ ವಿಷಯ ಬಂತು ಅಂತಂದರೆ, ಒಬ್ಬ ವ್ಯಕ್ತಿ ತನ್ನ ಹಣಬಲದಿಂದ ಎಲೆಕ್ಷನ್ನನ್ನು ಗೆಲ್ತಾರೆ. ನಮ್ಮ ತಾಲೂಕಿನ ಜನತೆ ಬಹಳ ಸ್ವಾಭಿಮಾನದಿಂದ ಇದ್ದಂಥವರು. ಆದರೆ ಯಥೇಚ್ಛವಾಗಿ ಆ ಸ್ವಾಭಿಮಾನಕ್ಕೆಲ್ಲೋ ಒಂದು ಒಡಕಾಗುತ್ತೆ. ಎಲ್ಲಿ ಅಂತಂದರೆ, ಕೆಲವು ರಾಜಕಾರಣಿಗಳು ಬೇರೆ ಬೇರೆ ಕಡೆಯಿಂದ ನಮ್ಮ ತಾಲೂಕಿಗೆ ಬಂದು ನೋಡಿ, ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯರಿಗೆ, ಇಲ್ಲಿನ ಹಿಂದುಳಿದ ವರ್ಗಗಳಿಗೆ ನಾವು ಸಪೋರ್ಟ್ ಮಾಡಿದ್ರೆ ಅದು ನಿಜವಾದ ಮೀಸಲಾತಿಯ ಪರಿಕಲ್ಪನೆ. ಇವರು ಇಲ್ಲಿ ಸಬಲೀಕರಣ ಆಗಲಿ ಅಂತ. ಆದರೆ ಇವತ್ತು ವಿಪರ್ಯಾಸ ಅಂತಂದರೆ, ಮೀಸಲಾತಿ ಕ್ಷೇತ್ರದಲ್ಲೂ ಬೇರೆ ಕಡೆಯಿಂದ ಬರ್ತಾರೆ, ತಮ್ಮ ದುಡ್ಡನ್ನು ಇಲ್ಲಿ ಹಂಚ್ತಾರೆ. ಆ ಪ್ರೋಗ್ರಾಮು ಈ ಪ್ರೋಗ್ರಾಮು ದೇವಸ್ಥಾನ ಕಟ್ಸ್ಲಿಕ್ಕೆ ಅಂತ ಕೊಡ್ತಾ ಮಾಡಿಬಿಟ್ಟು ಊರಿಗೆ 4 ದೇವಸ್ಥಾನ ಕಟ್ಸಿ ಜಾತಿ ಜಾತಿ ಮಧ್ಯೆ ತಾರತಮ್ಯ ತರ್ತಾರೆ. ನೋಡಿ, ಎಲೆಕ್ಷನ್ನಲ್ಲಿ ಮಾತ್ರ ನೀನು ಯಾವ ಜಾತಿ, ಅವನು ಈ ಜಾತಿ ಅಂತ ಬರುತ್ತೆ ಹೊರತು ನಾವು ಬಸ್ಸಲ್ಲಿ ಓಡಾಡುವಾಗ ನಾವು ಕಷ್ಟಪಟ್ಟು ದುಡಿಯೋರಿಗೆ ಇವೆಲ್ಲ ನೆಸಿಟಿನೇ ಇಲ್ಲ. ಅವ್ರವ್ರ ಸಂಪ್ರದಾಯ ಅವ್ರವ್ರಿಗೆ ಬೇಕು ಅಂದಾಗ ಅದು ಬಳಸ್ಕೊಳ್ತಾರೆ, ಅದು ಒಳ್ಳೇದಕ್ಕೆ. ಈ ರಾಜಕೀಯ ವ್ಯವಸ್ಥೆ ಎಷ್ಟು ಕೆಟ್ಟ ಹೋಗಿದೆ ಅಂತಂದರೆ, ಕೆಲವು ರಾಜಕಾರಣಿಗಳು ಇಲ್ಲಿ ಬಂದು ಇಲ್ಲಿದ್ದಂಥ ನಾಯಕರನ್ನ ನಾಲಾಯಕರನ್ನಾಗಿ ಮಾಡ್ತಾರೆ. ಅವರೆಲ್ಲ ಬಕೀಟ್ಗಳು ಇಟ್ಕೊಂಡು ಅವ್ರ ದುಡ್ಡುಗೋಸ್ಕರ ಮಣ್ಣು ತಿನ್ಕೊಂಡು ಬದುಕುವಂಥ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ. ನಮ್ಮ ಮುಳಬಾಗಿಲಿನ ರಾಜಕೀಯ ವ್ಯವಸ್ಥೆಯಲ್ಲಿ ಎದೆ ಮುಟ್ಕೊಂಡು ಹೇಳಿ ಜನರಿಂದ ನಾವಿದ್ದೀವಿ ಅಂತ ಹೇಳುವಂಥ 10 ನಾಯಕರು ಮುಂದೆ ಬಂದು ಧೈರ್ಯ ಇದ್ದರೆ ಇದೇ ರೀತಿ ಸೋಷಿಯಲ್ ಮೀಡಿಯಲ್ಲಿ ಜನರಿಗೆ ನಂಬಿಕೆ ಕೊಡಲಿ. ಸಾಧ್ಯ ಇದೆಯಾ? ರಾಜಕೀಯ ನಾಯಕರು ಅವ್ರವ್ರ ಊರುಗಳಲ್ಲಿ ಏನು ಮಾಡಿದ್ದಾರೆ, ಅವ್ರ ಸುತ್ತಮುತ್ತ ಏನು ಮಾಡಿದ್ದಾರೆ, ಇದನ್ನೆಲ್ಲ ವಿಮರ್ಶೆ ಮಾಡಿಕೊಂಡು ನಿಮ್ಮನ್ನು ಜನ ನಂಬೋದು ಸ್ವಾಭಿಮಾನದಿಂದ. ನಮಗೊಬ್ಬ ನಾಯಕ ಇದ್ದಾನೆ, ನಮ್ಮ ಮಕ್ಕಳನ್ನ ಯಾರೋ ಒಬ್ಬರು ಇಲ್ಲಿ ಲೀಡರಾಗಿ ಮುನ್ನಡೆಸ್ತಾರೆ ಅಂತ. ಆದರೆ ವಿಪರ್ಯಾಸ, ಈ ಹಣಗಾಹಿಗಳು ಬೇರೆ ಬೇರೆ ಕಡೆಯಿಂದ ಹಣನ ಯಾವುದೋ ರೀತಿಯಲ್ಲಿ ಸಂಪಾದನೆ ಮಾಡ್ಕೊಂಡು ಬಂದು ಇಲ್ಲಿ ಹಂಚಿ ಜನರನ್ನು ಹಾಳು ಮಾಡೋವಂಥ ವ್ಯವಸ್ಥೆ. ಒಬ್ಬ ವ್ಯಕ್ತಿಗೆ ಫ್ರೀಯಾಗಿ ದುಡ್ಡು ಕೊಟ್ಟರೆ ಅವನು ಏನಾಗ್ತಾನೆ ಅಂತ ಒಂದು ಸತಿ ಯೋಚನೆ ಮಾಡಿ. ಸಹಾಯ ಅಂದರೆ ದುಡ್ಡು ಕೊಟ್ಟು ಅವನ್ನ ಬಲಹೀನ ಮಾಡೋದಲ್ಲ, ಅವ್ನು ಎಂಪವರ್ ಮಾಡೋಕ್ಕೆ ಯಾರಾದರೂ ಟ್ರೈ ಮಾಡಿದಾರಾ? ಇದುವರೆಗೂ ಬಂದಿರತಕ್ಕಂಥ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಯಾರೂ ಟ್ರೈ ಮಾಡಿಲ್ಲ.
ಒಂದು ಇಂಡಸ್ಟ್ರೀಸ್ ಮಾಡ್ಬೋದಾಗಿತ್ತು, ಒಂದು ಎಂಪವರ್ಮೆಂಟ್ ಪ್ರೋಗ್ರಾಮ್ಸ್ ಮಾಡ್ಬೋದಾಗಿತ್ತು, ಕೃಷಿ ಬಗ್ಗೆ ಗಮನ ಕೊಡ್ಬೋದಾಗಿತ್ತು. ಅಂಥದ್ದಾಗಿಲ್ಲ. ಮುಳಬಾಗಿಲು ಏನಕ್ಕೆ ಫೇಮಸ್ಸು ಅಂತಂದರೆ ಹೈಯೆಸ್ಟ್ ರೆವಿನ್ಯೂ ಫ್ರಾಡ್ಸ್ ಆಗೋದಕ್ಕೆ. ಯಾರ್ದೋ ಜಮೀನು ಯಾರಿಗೋ ಕೊಡೋದು, ನಮ್ಮ ಸರ್ಕಾರಿ ಸ್ವತ್ತು ಸಾರ್ವಜನಿಕರಿಗೆ ಸೇರಬೇಕಾದಂತಹ ಗೋಮಾಳ ಮತ್ತು ಗುಂಡುತೋಪು ಮತ್ತು ಇತರೆ ಜಾಗಗಳನ್ನು ಬೇರೆಯವ್ರಿಗೆ ಮಾಡ್ಕೊಡೋದಕ್ಕೆ ಇವ್ರ ಅಧಿಕಾರಕ್ಕೆ ಬರೋದು. ಅಂಥ ಅಧಿಕಾರಿಗಳೇ ತಾಲೂಕು ಆಫೀಸಲ್ಲಿ ಹೆಚ್ಚಾಗಿರೋದು. ಇನ್ನು ಮುನ್ಸಿಪಲ್ ವಿಷಯಕ್ಕೆ ಬಂದರೆ ಟೌನ್ ಪ್ಲ್ಯಾನಿಂಗ್ ಅಂದರೆ ಇವ್ರಿಗೆ ಗೊತ್ತಿಲ್ಲ. ಬಹುಶಃ ನಮ್ಮ ಶಾಸಕರಿಗೂ ಈ ವಿಷಯ ತಿಳಿದಿರಬೇಕು. ಮೊನ್ನೆ ಬೀದಿ ಬದಿ ವ್ಯಾಪಾರಿಗಳಿಗೆ ದಯವಿಟ್ಟು ನೀವು ಜಾಗ ಕೊಡಬೇಡಿ ಸರ್, ಟೌನ್ ಪ್ಲ್ಯಾನಿಂಗ್ ಅವ್ರನ್ನ ಕರ್ಕೊಂಡು ಈ ನಗರ ಅಭಿವೃದ್ಧಿ ಆಗಬೇಕಾದ್ರೆ ಟೌನ್ ಪ್ಲ್ಯಾನಿಂಗ್ ಇರಬೇಕು. ರೋಡ್ಸ್ ಎಲ್ಲ ಚಿಕ್ಕದಿದೆ, ಆ ರೋಡನ್ನು ತೆರವುಗೊಳಿಸ್ಬೇಕು, ಅದರಲ್ಲಿ ರಾಜಕೀಯ ಲಂಚ, ಇದನ್ನೆಲ್ಲ ನೀವು ಗಮನಿಸಬೇಕು. ಈಗ ನಾನು ಮತ್ತೆ ಟಾಪಿಕ್ ಡೈವರ್ಟ್ ಆಗೋದು ಬೇಡ, ಮತ್ತೆ ಬರ್ತೀನಿ. ಕೊತ್ತೂರು ಜಿ ಮಂಜುನಾಥ್ ಅವರು ಇವತ್ತು ಕೇಸು ಆಲ್ಮೋಸ್ಟ್ ಎಲ್ಲ ಗಾನ್, ಅವ್ರು ಏನೇನೆಲ್ಲ ಹೇಳಿದ್ರು ಎಲ್ಲ ಗಾನ್. ಆದರೆ ಒಂದಂತೂ ಸತ್ಯ, ಇದು ಅಟ್ರಾಸಿಟಿಗೆ ಒಳಪಡುವಂಥ ವಿಷಯ. ಯಾಕಂತಂದರೆ SC ST ಸಮುದಾಯದ ಮುಂದೆ ಅವ್ರು ಮುಂದೆ ಬರಬೇಕು ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ನಮ್ಮ ಗೆದ್ದಿರ್ತಕ್ಕಂಥ ಶಾಸಕರು ಕೂಡ ಆ ಸೌಲಭ್ಯ ತಗೊಂಡೇ ಗೆದ್ದಿದ್ದಾರೆ. ಯಾಕೆ ಅವ್ರಿಗೆ ಹಿಂದುಳಿದ ಸಮುದಾಯಗಳ ಬಗ್ಗೆ ಯಾಕೆ ನಂದೊಂದು ಕ್ವಶನ್ನು, ಯಾಕೆ ಅವರು ಪ್ರಶ್ನೆ ಮಾಡಬಾರ್ದು? ಈ ಕೇಸು ನೋಡಿ, ನಮ್ಮೆಲ್ಲರ ಹತ್ರ ದುಡ್ಡಿರಲ್ಲ ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಫೈಟ್ ಮಾಡಲಿಕ್ಕೆ. ನಮ್ಮ ಶಾಸಕರು ಮತ್ತು ಸೋತಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಯಾಕೆ ಇಂಥ ಕೇಸನ್ನು ನಮ್ಮ ತಾಲೂಕಿನ ದಲಿತರಿಗೆ ಆಗಿರ್ತಕ್ಕಂಥ ಮೋಸನ ಪ್ರಶ್ನೆ ಮಾಡಿಲ್ಲ ಮತ್ತು ಅದರ ವಿರುದ್ಧ ನಿಂತಿಲ್ಲ? ಎಲ್ಲೋ ಒಂದು ಕಡೆ ಕೇಸ್ ಹಾಕಿದವ್ರಿಗೆಲ್ಲ ದುಡ್ಡು ಹೋಗ್ತಾ ಇತ್ತು, ಅವರೆಲ್ಲ ಸೆಟ್ಲಾದರು. ಇದು ಎಲ್ರಿಗೂ ಊರಿಗೆ ಗೊತ್ತಿರೋ ವಿಷಯ, ಹೆಸರು ಹೇಳೋದು ಬೇಡ. ನೋಡಿ, ಧೈರ್ಯವಾಗಿ ಕಷ್ಟಪಟ್ಟು ದುಡ್ದಿರೋನು ನೆಕ್ಸ್ಟ್ ಅವ್ರ ಮಕ್ಕಳು ಮೊಮ್ಮಕ್ಳ ಕಾಲದಲ್ಲಿ ನಮ್ಮ ತಾತ ಹಿಂಗೆ ದುಡ್ದ, ನಮ್ಮಪ್ಪ ಹಿಂಗೆ ಬದುಕ್ತಾ ಅಂತ ಹೇಳ್ಕೊಬೋದು. ಆದರೆ ಸ್ವಾಭಿಮಾನಗಿಟ್ಟು ಊರಿನ ವ್ಯವಸ್ಥೆ ನೋಡಿ, ರಾಜಕೀಯ ಮಾಡಿ ದುಡ್ಡು ಮಾಡಿ ಬೇಡ ಅನ್ನಲ್ಲ, ಆದರೆ ಊರಿನ ಮೌಲ್ಯಗಳನ್ನು ಮಾರ್ಕೊಂಬೇಡಿ. ನಿಮ್ಮನ್ನು ನಂಬಿರೋ ಜನರನ್ನ ತೋರಿಸ್ಬಿಟ್ಟು ಅಡ ಇಟ್ಬಿಟ್ಟು ಆ ಒಂದು ಶಕ್ತಿನ ಮಾರ್ಕೊಂಬೇಡಿ. ಜನಶಕ್ತಿ ಹೋಯ್ತು ಅಂತಂದರೆ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಆಗುತ್ತೆ. ನಾಳೆ ದಿನ ಪ್ರಜಾಪ್ರಭುತ್ವ ಇಲ್ಲ ಅಂತಂದರೆ ರಾಷ್ಟ್ರ ಹಾಳಾಗುತ್ತೆ. ಸೊ ಇವ್ರನ್ನೆಲ್ಲ ನಾವು ರಾಷ್ಟ್ರದ್ರೋಹಿಗಳ ಪಟ್ಟಿಗೆ ಮುಂಬರೋ ದಿನಗಳಲ್ಲಿ ವೈಚಾರಿಕತೆ ಇರ್ತಕ್ಕಂಥವ್ರು, ಯುವಕರು ಕಾಲೇಜಲ್ಲಿ ಓದ್ತಾ ಇರ್ತೀರಾ, ದಯವಿಟ್ಟು ಯೋಚನೆ ಮಾಡಿ. ನಿಮ್ಮ ಜವಾಬ್ದಾರಿ ಬರೀ ಪುಸ್ತಕ ತಗೊಂಡು ಮಾರ್ಕ್ಸ್ ತಗೊಳ್ಳೋದೇ ಅಲ್ಲ, ಈ ದೇಶವನ್ನು ಕಟ್ಟುವಂಥದ್ದು. ಈ ದೇಶ ಚೆನ್ನಾಗಿದ್ರೇ ನಿಮಗೂ ಒಳ್ಳೆ ಭವಿಷ್ಯ ಕಾಣ್ಬೋದು. ನಿಮ್ಮ ನಾಯಕರು ಪ್ರಬುದ್ಧರಾಗಿದ್ದರೆ ಮಾತ್ರ ನಿಮಗೆ ನಾಯಕತ್ವ ಇರ್ತಕ್ಕಂಥ ಸಮಾಜ ಬೆಳೆಯುತ್ತೆ, ನಾಯಕತ್ವ ಇರ್ತಕ್ಕಂಥ ಸಮಾಜದಿಂದ ರಾಷ್ಟ್ರ ಕಟ್ಬೋದು. ದಯವಿಟ್ಟು ಇವತ್ತು ಸಂವಿಧಾನಕ್ಕೆ ನಿಜವಾಗ್ಲೂ ಒಂದು ಸಂತೋಷದ ದಿನ. ಇವತ್ತು ಸಂವಿಧಾನ ದಿವಸ ನಮ್ಮ ತಾಲೂಕಿಗೆ. ಯಾಕೆ ಅಂತಂದರೆ ಜಾತಿ ರಾಂಗ್ ಸರ್ಟಿಫಿಕೇಟ್, ಫೇಕ್ ಸರ್ಟಿಫಿಕೇಟ್, ಒಂದು ಸರ್ಟಿಫಿಕೇಟು ನಿಮ್ಮದು ಯಾವ ಜಾತಿ ಅಂತ ನಿಮಗೆ ಗೊತ್ತಿಲ್ಲ ಅನ್ನೋದಾದರೆ ನೀವು ಎಲೆಕ್ಷನ್ಗೆ ಯಾಕೆ ನಿಲ್ತೀರಾ, ರಾಜಕೀಯಕ್ಕೆ ಯಾಕೆ ಬರ್ತೀರಾ? ಸಮಾಜ ಸೇವೆ ಮಾಡೋರು ಮಾಡಲಿ. ಎಷ್ಟೋ ಜನ ಸಮಾಜ ಸೇವೆ ಮಾಡ್ತಾರೆ, ಅವರೆಲ್ಲ ರಾಜಕೀಯಕ್ಕೆ ಬಂದಿದ್ದಾರಾ? ಅವ್ರ ಹೆಸರು ಇವತ್ತೂ ಇದೆ, ಭೂಮಿ ಇರೋರ್ಗೂ ಇರುತ್ತೆ. ನೋಡಿ, ರಾಜಕೀಯವನ್ನು ಮಾಡಿ ರಾಷ್ಟ್ರ ಕಟ್ಟೋದಕ್ಕೆ, ನೀವು ದುಡ್ಡು ಮಾಡಿ, ವಿಧಿ ಇಲ್ಲ, ಈ ಭ್ರಷ್ಟಾಚಾರನ ಕಿತ್ತಾಕಕ್ಕಾಗಲ್ಲಪ್ಪ. ಆದರೆ ನೀವಿವತ್ತು ಮನಸ್ಸು ಮಾಡಿದರೆ ಕನಿಷ್ಠ ಒಂದು 10 ಜನ ಎಂಪವರ್ ಮಾಡ್ಬೋದು. ಅದ್ರ ಬಗ್ಗೆ ಗಮನ ಕೊಡಿ. ನಾನು ಅದಕ್ಕೆ ಹೇಳ್ತೀನಿ, ನಮ್ಮ ತಾಲೂಕಿನಲ್ಲಿ ಲೀಡರ್ಸ್ ಯಾರಿದ್ದಾರೆ, ಯಾರ್ಯಾರು ಊರಲ್ಲಿ ಲೀಡರ್ಸ್ ಅಂತ ಹೇಳ್ಕೊತೀರಾ, ನೀವೆಲ್ಲ ನಿಜವಾಗ್ಲೂ ಲೀಡರ್ ಆದರೆ ನಿಮ್ಮ ಊರಲ್ಲಿರ್ತಕ್ಕಂಥ ಹಿಂದುಳಿದಿರೋರು, ದಲಿತರು, ಚೆನ್ನಾಗಿ ಎಜುಕೇಟ್ ಆಗಿರ್ತಕ್ಕಂಥವ್ರು, ಸಮಾಜದಲ್ಲಿ ಸಾಮರಸ್ಯ ಬಗ್ಗೆ ಮಾತಾಡ್ತಕ್ಕಂಥವ್ರು, ಜಾತಿ ಜಾತಿ ಅಂತ ಹೇಳೋವಂಥವ್ರಲ್ಲ, ನನ್ನ ಜಾತಿ ನನಗೆ ದೊಡ್ಡದು ಅಂತ ಹೇಳಲಿ, ಆದರೆ ಎಲ್ಲ ಜಾತಿಗಳಿಗೂ ಅದೇ ರೀತಿ ಮರ್ಯಾದೆ ಕೊಡುವಂಥ ಅವರ ಒಂದು ಸ್ವಭಾವ ಅವರಲ್ಲಿ ಬ್ಲಡ್ಡಲ್ಲಿ ಬಂದಿರಬೇಕು. ಸಾಮರಸ್ಯ ಕಟ್ಟುವಂಥ ದೇಶ ನಮ್ಮದು, ಸಾಮರಸ್ಯದಿಂದನೇ ನಮ್ಮ ಐಕ್ಯತೆ. ಆದ್ದರಿಂದ ಅಂಥ ವೈಚಾರಿಕತೆ ಇರ್ತಕ್ಕಂಥ ಲೀಡರ್ಸ್ 10 ಜನನ ದಯವಿಟ್ಟು ಬೆಳೆಸಿ ಅಂತ ಎಲ್ರಿಗೂ ಕೇಳ್ತಾ ಇದ್ದೀನಿ. ಇವತ್ತು ಇದೇ ರೀತಿ ನೆಕ್ಸ್ಟ್ ಎಲ್ರಿಗೂ ಆಗುತ್ತೆ. ಯಾರ್ಯಾರು ಸಂವಿಧಾನ ವಿರೋಧಿ ಕೆಲಸ ಮಾಡಿರ್ತಾರೆ, ಕರೆಕ್ಟಾಗಿ ನ್ಯಾಯ ಅನ್ನೋದನ್ನು ಎತ್ತಿ ಹಿಡಿದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ. That is the power of constitution. ಆಮೇಲೆ ನಮ್ಮ ರಾಷ್ಟ್ರಕ್ಕೆ ಮೋಸ ಮಾಡೋದು ದಯವಿಟ್ಟು ಅದು ತುಂಬ ತಪ್ಪು ಕೆಲಸ. ನೀವು ಎಲೆಕ್ಷನ್ ಮಾಡಿ ಮತ್ತೊಂದು ಮಾಡಿ, ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಗೆದ್ದಿರೋ MLAಗೂ ಅಷ್ಟೇ, ಅಥವಾ ಸೋತಿರೋ ವಿರೋಧ ಪಕ್ಷ ನಾಯಕ, ನೀವೆಲ್ಲಿದ್ದೀರಾ? ಊರ್ಗೊಟ್ಟೋಗಿದ್ದೀರಾ. ವಿರೋಧ ಪಕ್ಷದವ್ರು ಎಲ್ಲಿದ್ದೀರಾ? ಊರ್ಗೋಗ್ಬಿಟ್ಟಿದ್ದೀರಾ. ಊರ್ಗೋಗ್ಬಿಡೋದು, ಆರಾಮಾಗಿರೋದು, ಎಲೆಕ್ಷನ್ ಟೈಮಿಗೆ ಬಂದ್ಬಿಡೋದು, ನಾವೆಲ್ಲ ಬಕ್ರಗಳು. ಇಂಥವ್ರನ್ನ ಯಾರೇ ಆಗಲಿ ಲಾಸ್ಟ್ ಎಲೆಕ್ಷನ್ನಲ್ಲಿ ಸೋತ್ರು ಅಂತ ಮತ್ತೆ ಸಪೋರ್ಟ್ ಮಾಡೋಕೆ ಹೋಗಬೇಡಿ. ಅವ್ರು ಮತ್ತೆ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಮಾಡಲಿ, MLA ಜೊತೆ ಕೆಲಸ ಮಾಡಲಿ, ಕಾಂಪಿಟೇಷನ್ ಬರಲಿ. MLA ಅವ್ರೇನು ಬೇಡ ಅನ್ನೋಕ್ಕಾಗುತ್ತಾ? ಅವ್ರು ಮಾಡೋ ಎಲ್ಲ ಕಾರ್ಯ, ಅವರು ಪ್ರಜೆ, ನಮ್ಮ ಪ್ರಜೆಗಳ, ನಮ್ಮ ತಾಲೂಕಿನ ಹೆಮ್ಮೆಯ MLA. ಅವರಿಂದ ನಾವು ಇರ್ತೀವಿ, ಇನ್ನೊಬ್ರು ಇರ್ತಾರೆ. ನಾವು ನಾಗರಿಕ ವೇದಿಕೆ ಮಾಡಿದ್ದೀವಿ. ನಾನು MLA ಆಫೀಸ್ಗೆ ಲೆಟರ್ಸ್ ಕೊಡ್ತಾ ಇದ್ದೀನಿ, ರಿಪ್ಲೇಸ್ ಬರ್ತಾ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ, ನಮ್ಮ ಕಾರ್ಯದರ್ಶಿ ನಾನು ಇನ್ನೂ ಕೇಳಿಲ್ಲ. ಬಟ್ ನಾನು ಬೆಂಗಳೂರಿಗೆ, ಡೆಲ್ಲಿಗೆ ಬರೆದ್ರೆ ರೆಸ್ಪಾನ್ಸ್ ಬರುತ್ತೆ. ನಾನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಬರೆದಿದ್ದೆ, ತುಂಬ ಬ್ಯುಸಿ ಇರ್ತಾರೆ, ಈ ದೇಶದ ಫುಲ್ ಜವಾಬ್ದಾರಿ ಅವ್ರಿಗಿರುತ್ತೆ. ಅವ್ರು ಅಷ್ಟು ಬ್ಯುಸಿ ಇರೋರು ನನಗೆ ರಿಟರ್ನ್ ಲೆಟರ್ಸ್ಗೆ ರೆಸ್ಪಾನ್ಸ್ ಕೊಡ್ತಾರೆ. ನಮ್ಮ ತಾಲೂಕಿನ ಶಾಸಕಾಂಗ ವ್ಯವಸ್ಥೆ ಮತ್ತು ಕಾರ್ಯಾಂಗ ವ್ಯವಸ್ಥೆಯವರು ಎಷ್ಟು ರೆಸ್ಪಾನ್ಸಿವ್ ಆಗಿದ್ದಾರೆ ಅಂತ ಬರೋ ದಿನಗಳಲ್ಲಿ ನಾವು ಅದನ್ನ ಎನ್ಕ್ವೈರಿ ಮಾಡಿ ಒಂದು 6 ತಿಂಗಳು ರಿಪೋರ್ಟು ನಾನು ಜನರ ಮುಂದೆ ಇಡ್ತೀನಿ. ಗೊತ್ತಾಗಬೇಕು ನಮ್ಮ ತಾಲೂಕಲ್ಲಿ ಜನ ಬಿಟ್ಟಿ ತಿನ್ಕೊಂಡು ದೇಶ ಹಾಳು ಮಾಡ್ತಾ ಇದ್ದಾರೋ ಅಥವಾ ಕರ್ತವ್ಯ ಪಾಲನೆ ಮಾಡ್ಕೊಂಡು ದೇಶ ಕಟ್ತಾ ಇದ್ದಾರೋ. ಒಳ್ಳೆಯವ್ರಿಗೆ ಸನ್ಮಾನಿಸೋಣ, ಆಮೇಲೆ ಕೆಟ್ಟವ್ರನ್ನ ನಾವು ಬೈಯೋದು ಬೇಡ, ಏನು ಮಾಡೋದು ಬೇಡ. ಬಟ್ ನಮಗೆ ಗೊತ್ತಿರಲಿ, ಇಂಥವನು ಅಯೋಗ್ಯನಪ್ಪ, ಎಲ್ಲಾದರೂ ಇಂಥವನ್ನೆಲ್ಲಾದರೂ ಬಾರ್ಡರಲ್ಲಿ ಬಿಟ್ಬಿಟ್ರೆ ಮುಗೀತು ಕತೆ ಆಮೇಲೆ. ಸೊ ಆದ್ದರಿಂದ ನಾವು ಜಾಗೃತರಾಗಿರಬೇಕು. ಇಷ್ಟನ್ನು ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.